ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಂಭಾವಿ ಪಟ್ಟಣದಲ್ಲಿ ಹೆಚ್ಚುತ್ತಿರುವ dengue, ಮಲೇರಿಯಾ ಪಟ್ಟಣದ ಎಲ್ಲ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಮನೆ ಮಾಡಿದ ಆತಂಕ. ಕಳೆದ ಎರಡು ತಿಂಗಳಿಂದ ಸುರಿಯುತ್ತಿರುವ ಮಳೆಯಿಂದ ಎಲ್ಲೆಡೆ ಸೊಳ್ಳೆ ನೊಣಗಳದ್ದೇ ಸಾಮ್ರಾಜ್ಯ ಸ್ಥಾಪಿತವಾಗಿದ್ದು, ಸಾರ್ವಜನಿಕರಲ್ಲಿ dengue ಮತ್ತು ಮಲೇರಿಯಾ ಹರಡುವ ಭಯ ಕಾಡ್ತಿದೆ. ಕೆಂಭಾವಿ ಪಟ್ಟಣ ಸೊಳ್ಳೆಗಳ ತವರೂರಾಗಿ ಮಾರ್ಪಟ್ಟಿದೆ. ಪಟ್ಟಣದ ಬಹುತೇಕ ಹೋಟೆಲ್, ರಸ್ತೆ ಬದಿಯ ಬಂಡಿ, ಡಾಬಾಗಳಲ್ಲಿ ಸಿದ್ಧಪಡಿಸಿದ ಉಪಹಾರ, ಊಟ ಮತ್ತು ಹಣ್ಣು ಹಂಪಲು, ಸಿಹಿ ಪದಾರ್ಥ ಮಾರುವ ಜಾಗವನ್ನ ಆಕ್ರಮಿಸಿಕೊಂಡಿದೆ. ಊಟ, ಉಪಹಾರ, ಚಹಾ ಸೇವನೆ ಮಾಡಬೇಕು ಅಂದ್ರೆ ಕಣ್ಮುಚ್ಚುವುದು ದೂರದ ಮಾತು. ರೆಪ್ಪೆ ಸಮೇತ ಬಡಿಯಲು ಆಗ್ತಿಲ್ಲ. ಕಾರಣ, ಯಾವ ಕ್ಷಣದಲ್ಲಿ ನೊಣ ಚಹಾದಲ್ಲಿ ಬೀಳುತ್ತೆ ಅಂತ ತಿಳಿಯಲಾಗ್ತಿಲ್ಲ. ಇಷ್ಟು ಕಷ್ಟ ಕೊಡುತ್ತಿರುವ ನೊಣಗಳ ರಾಶಿ ರಾಶಿ ಎಲ್ಲೆಂದರಲ್ಲಿ ಹುಟ್ಟಿಕೊಂಡು ಮನಸ್ಸೋ ಇಚ್ಛೆ ಎಲ್ಲೆಂದರಲ್ಲಿ ಕುಳಿತು ಕೊನೆಗೆ ಮನುಷ್ಯರ ದೇಹದ ಮೇಲೆ ನೃತ್ಯ ಪ್ರದರ್ಶನ ಮಾನಸಿಕ ನೆಮ್ಮದಿಯನ್ನ ಹಾಳು ಮಾಡ್ತಿದೆ. ಈಗಾಗಲೇ ಯಾದಗಿರಿ ಜಿಲ್ಲೆಯಲ್ಲಿ ಎರಡು ರೋಗಗಳು ಪತ್ತೆಯಾಗಿದ್ದು, ರೋಗ ಇನ್ನಷ್ಟು ವ್ಯಾಪಿಸುವ ಮುನ್ನ ಪುರಸಭೆ ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎನ್ನುವ ತುರ್ತು ಅಗತ್ಯವಿದೆ ಎಂದು ಮಹಿಪಾಲ ರೆಡ್ಡಿ ಡಿಗ್ಗಾವಿ, ಮಾಜಿ ಪುರಸಭೆ ಸದಸ್ಯರು ಕೆಂಭಾವಿಯವರು ತಿಳಿಸಿದ್ದಾರೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.